ಬೆಲೆ ಏರಿಕೆ ಬಿಜೆಪಿ ಹೋರಾಟ ವಿಚಾರ ಈಗಾಗಲೇ ಸಿಎಂ ಸಿದ್ದರಾಮಯ್ಯ ಅವರು ಉತ್ತರವನ್ನ ಕೊಟ್ಟಿದ್ದಾರೆ. ಅವರ ಹೋರಾಟದಲ್ಲಿ ಯಾವುದೇ ಅರ್ಥ ಇಲ್ಲ ಎಂದು ಶಿವಮೊಗ್ಗದ ಸೊರಬದಲ್ಲಿ ಯೋಜನೆ ಮತ್ತು ಸಾಂಖ್ಯಿಕ ಸಚಿವ ಡಿ ಸುಧಾಕರ್ ಹೇಳಿಕೆಯನ್ನ ನೀಡಿದ್ದಾರೆ.
ಬೆಳಕು ಉಜ್ವಲಗೊಳ್ಳುವ ಸಂಭ್ರಮವಿದು, ಅಂಧಕಾರ ಕಳೆದು ಜ್ಯೋತಿ ಬೆಳಗಲಿ ಮಮತಾ.
ನಮ್ಮ ಹುಬ್ಬಳ್ಳಿ ಗ್ರಾಮ ಪಂಚಾಯತ್ ಸದಸ್ಯರೆಲ್ಲರೂ ವೇದಿಕೆ ಮೇಲೆ ಬರಬೇಕು.
ಸಚಿವ ಮಧು ಬಂಗಾರಪ್ಪ ಕರೆಯ ಮೇರೆಗೆ ಸೊರಬಕ್ಕೆ ಬಂದಿದ್ದಾರೆ. ಸರ್ಕಾರಿ ಶಾಲೆಯ ಕಾಂಪೌಂಡ್ ಅಭಿವೃದ್ಧಿ ಶ್ರಮದಾನ ಮಾಡಲಾಗಿದೆ. ರಾಜ್ಯದಲ್ಲಿ ಸರ್ಕಾರಿ ಶಾಲೆಗಳ ಮೂಲಭೂತ ಸೌಕರ್ಯ ಅಭಿವೃದ್ಧಿ ಕಾರ್ಯ ನರೇಗಾ ಅಡಿ ಮಾಡಲಾಗ್ತಿದೆ. ನರೇಗಾ ಅಡಿ ಶಾಲೆ ಕೆಲಸ ಮಾಡಿ ರಾಜ್ಯಕ್ಕೆ ಶಿಕ್ಷಣ ಸಚಿವರು ಮಾದರಿಯಾಗಿದ್ದಾರೆ. ಬೆಲೆ ಏರಿಕೆ ಬಿಜೆಪಿ ಹೋರಾಟ ವಿಚಾರ ಈಗಾಗಲೇ ಸಿಎಂ ಸಿದ್ದರಾಮಯ್ಯ ಅವರು ಉತ್ತರವನ್ನ ಕೊಟ್ಟಿದ್ದಾರೆ. ಅವರ ಹೋರಾಟದಲ್ಲಿ ಯಾವುದೇ ಅರ್ಥವಿಲ್ಲ. ಈ ಹಿಂದೆ ಅವರು 5 ವರ್ಷ ಅಧಿಕಾರ ಮಾಡಿದ್ದನ್ನ ಜನರು ಮರ್ತಿಲ್ಲ. ಬಿಜೆಪಿಗೆ ಸರಿಯಾದ ಪಾಠ ಕಲಿಸಿ ನಮಗೆ 136 ಸೀಟನ್ನ ಕೊಟ್ಟಿದ್ದಾರೆ. ಇದನ್ನ ಅವರಿಗೆ ಸಹಿಸಿಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ಗ್ಯಾರಂಟಿ ಇವತ್ತು ಎಲ್ಲಾ ವರ್ಗದ ಜನರಿಗೆ ಶಕ್ತಿ ಕೊಡುವ ಕೆಲಸ ಮಾಡಿದೆ. ಬಿಜೆಪಿ ಕಾರ್ಯಕರ್ತನ ಆತ್ಮಹತ್ಯೆ ವಿಚಾರವಾಗಿ ಈಗಾಗಲೇ ಗೃಹ ಸಚಿವರು ಉತ್ತರವನ್ನ ಕೊಟ್ಟಿದ್ದಾರೆ. ನಾನು ಪ್ರತಿಕ್ರಿಯಿಸಿದ್ದಿಲ್ಲ ಎಂದು ಸಚಿವ ಸುಧಾಕರ್ ಹೇಳಿದ್ದಾರೆ. ಇನ್ನು ಶಿವಮೊಗ್ಗದ ಸೊರಬದಲ್ಲಿ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಹೇಳಿಕೆಯನ್ನ ನೀಡಿದ್ದು, ಬೆಲೆ ಏರಿಕೆ ಹಾಗೂ ಬಿಜೆಪಿ ಜನಾಕ್ರೋಶ ಹೋರಾಟ ವಿಚಾರವಾಗಿ ಪೆಟ್ರೋಲ್ ಇವತ್ತು ಮೋದಿ ಪುಕ್ಸಟ್ಟೆ ಕೊಡ್ತಿದ್ದಾರಾ, ಗ್ಯಾಸ್ ಸಿಲಿಂಡರ್ ಫ್ರೀ ಕೊಡ್ತೀನಿ ಅಂತ 3 ನಾಮ ಹಾಕಿದ್ರಲ್ಲ, ಇನ್ನು ಗ್ಯಾಸ್ ರೇಟ್ 1300 ರೂಪಾಯಿ ಆಯ್ತಲ್ಲ, ಅದಕ್ಕೆ ಹೋರಾಟ ಮಾಡ್ತಿರ್ಬೇಕು. ಪಕ್ಷದ ಹೆಸರು ತಪ್ಪಾಗಿ ಹೇಳಿದ್ದಾರೆ, ಅವರು ಹೋರಾಟ ಮಾಡ್ತಿರೋದು ಅವರ ವಿರುದ್ಧವೇ. GST tax collection ಬಗ್ಗೆ ಮಾತನಾಡಲ್ಲ, ಇಲ್ಲಿಂದ ದುಡ್ಡು ತಗೊಂಡು ವಾಪಸ್ ಕೊಡುವಾಗ ಅನ್ಯಾಯ ಮಾಡ್ತಾರೆ, ಅದರ ಬಗ್ಗೆ ಯಾರೂ ಮಾತನಾಡೋದಿಲ್ಲ. ಇನ್ನು ಜನರಿಗೆ ಹಾದಿ ತಪ್ಪಿಸೋದು ಬಿಜೆಪಿಯವರಿಗೆ ಒಂದು ರೋಗ. ಅವರ ಹೋರಾಟದಿಂದ ಯಾರಿಗೂ ಉಪಯೋಗ ಇಲ್ಲ. ಗ್ಯಾರಂಟಿಯನ್ನ ಮಾತು ಕೊಟ್ಟು ಉಳಿಸಿಕೊಂಡಿದ್ದೇವೆ. ಈಗಾಗಲೇ ಸಿಎಂ ಉತ್ತರವನ್ನು ಸಹ ಕೊಟ್ಟಿದ್ದಾರೆ. ನಾನು ಉತ್ತರ ಕೊಡಲ್ಲ. ಚಿಕ್ಕಬಳ್ಳಾಪುರದಲ್ಲಿ ಶಿಕ್ಷಕಿಯಿಂದ ಮಗುವಿನ ಮೇಲೆ ಹಲ್ಲೆ, ಎಫ್ಐಆರ್ ವಿಚಾರ, ಮಗುವಿಗೆ ಅಗೌರವ, ಮಾನವೀಯತೆ ಮರೆತು ನೋಡಬಾರ್ದು. ಹಾಗೆ ನೋಡಿದ್ರೆ ಕಾನೂನು ಪ್ರಕಾರ ಕ್ರಮ ಆಗತ್ತೆ, ಹಾಗೆ ಆಗಬಾರದು. ಈ ನಿಟ್ಟಿನಲ್ಲಿ ಶಿಕ್ಷಕರು ಕ್ರಮ ವಹಿಸಬೇಕು, ಚಿಕಿತ್ಸೆಗೂ ಇಲಾಖೆಯಿಂದ ಮಾಡ್ತೇವೆ ಎಂದು ಹೇಳಿದ್ರು.
ನಮ್ಮ ಈ ಉದ್ಯೋಗ ಖಾತ್ರಿಯಲ್ಲಿ ಜನರಿಗೆ ಆರ್ಥಿಕವಾಗಿ ಬೇರೆ ಬೇರೆ ರೀತಿಯಲ್ಲಿ ಸರ್ಕಾರಗಳು ಸಹಕಾರ ಮಾಡ್ತಾ ಇದೆ. ಇದು ರಾಹುಲ್ ಗಾಂಧಿಯವರ ಒಂದು ಕನಸಿತ್ತು ಆಟ ಸಂದರ್ಭದಲ್ಲಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರಿಗೆ ಹೇಳಿ ಉದ್ಯೋಗ ಖಾತ್ರಿ ಅಂತ ಹೇಳಿ ಒಂದು ಸೃಷ್ಟಿ ಮಾಡಿ ಭಾರತ ದೇಶದಲ್ಲಿರ್ತಕ್ಕಂಥ ಯಾರು ಕೂಡ ಕೆಲಸ ಇಲ್ಲದೆ ಅವರು ಕೈಯಲ್ಲಿ ಕೆಲಸ ಇಲ್ಲ ಅಂತ ಹೇಳಬಾರ್ದು ಅಂತೇಳಿ ವರ್ಷಕ್ಕೆ 100 ದಿವಸ ಅವರಿಗೆ ಕೆಲಸವನ್ನು ಕೊಡ್ತಕ್ಕಂಥ ಕೆಲಸವನ್ನು ಉದ್ಯೋಗ ಖಾತ್ರಿಯಲ್ಲಿ ಮಾಡಿ ಒಳ್ಳೆ ರೀತಿಯಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಅದಕ್ಕೆ ಜನರಿಗೂ ನಾವು ವಿಶ್ವಾಸ ಕೊಡಬೇಕು. ಇದು ಕೂಲಿ ಅಲ್ಲ, ಇದು ನಮ್ಮ ದುಡಿಮೆ, ಶ್ರಮ ಇದು ನಮ್ಮ ಜೀವನಕ್ಕೆ ಆರ್ಥಿಕವಾಗಿ ಮತ್ತು ನಮ್ಮ ಪ್ರಾಪರ್ಟಿ ಡೆವಲಪ್ಮೆಂಟ್, ನಮ್ಮ ಆಸ್ತಿಯನ್ನು ನಮ್ಮ ಗ್ರಾಮ ಪಂಚಾಯತಿ ಮಟ್ಟದಲ್ಲಿರ್ಬೋದು, ಶಾಲೆಗಳಿರ್ಬೋದು, ಅದನ್ನ ಆಸ್ತಿ ಮಾಡ್ತಕ್ಕಂಥ ಮತ್ತು ಇಲ್ಲಿ ವ್ಯವಸ್ಥೆಯನ್ನು ಕೂಡ ಸೃಷ್ಟಿ ಮಾಡ್ತಕ್ಕಂಥ ನಮ್ಮ ಕೈಯಲ್ಲೇ ಇದೆ ಅನ್ನೋದಕ್ಕೆ ಒಂದು ಅದು ಉದಾಹರಣೆ. ನಾವೆಲ್ಲ ಹಿಂಗೆ ಬಂದಾಗ ನಾನು ಮಾನ್ಯ ಸುಧಾಕರ್ ಅವರಿಗೆ ವಿಶೇಷವಾಗಿ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ಅಷ್ಟು ದೂರದಿಂದ ಇದು ಚಿಕ್ಕ ಕಾರ್ಯಕ್ರಮ ಅಲ್ಲ, ಚೆನ್ನಾಗಿ ಮಾಡ್ಕೊಂಡು ಹೋದ್ರೆ ಭಾಳ ದೊಡ್ಡ ಕಾರ್ಯಕ್ರಮ ಅಂತ. ಅಂಥದ್ರಲ್ಲಿ ಒಳ್ಳೆ ಪ್ಲಾನಿಂಗ್ ಮಿನಿಸ್ಟರ್ ಅವರು ಬಂದಿದ್ದಾರೆ ಅಂದರೆ ಇದು ಬಹಳ ಒಂದು ಗೌರವ ನನ್ನ ಕ್ಷೇತ್ರಕ್ಕೂ ಕೂಡ. ಅವರು ನಮ್ಮ ತಂದೆ ಬಂಗಾರಪ್ಪಾಜಿಯವರ ಬಹಳ ಅಭಿಮಾನಿಗಳು ಕೂಡ.
ಸರ್, ಈಗ ಬಿಜೆಪಿ ಇವತ್ತಿನ ಜನಾಕ್ರೋಶ ಯಾತ್ರೆಯನ್ನು ಆರಂಭ ಮಾಡಿ.
ಆಯ್ತಾ ಈಗ ಹಾಂ ಪುಕ್ಷಟೆ ಕೊಡ್ತಾ ಇದ್ದಾರೆ ನರೇಂದ್ರ ಮೋದಿ ಅವರು. ಗ್ಯಾಸ್ ಸಿಲಿಂಡರ್ ಪುಕ್ಷಟೆ ಕೊಡ್ತೀನಿ అని 3 ನಾಮ ಹಾಕಿದ್ರಲ್ಲ, 1300 ರೂಪಾಯಿ. ಮೋಸ್ಟ್ಲಿ ಇವರೆಲ್ಲ ಮಾಡ್ತಾ ಇರೋದು ಅದಕ್ಕಿರಬೇಕು. ಪಕ್ಷ ತಪ್ಪ ಬಾಯಲ್ಲಿ ಹೇಳ್ಬಿಟ್ಟಿದ್ದಾರೆ. ಅವ್ರು ಮಾಡ್ತಾ ಇರೋದು ಅವ್ರ ಪಕ್ಷದ ವಿರುದ್ಧವಾಗಿ. ಯಾಕೆಂದರೆ GST, tax collection, ಇಲ್ಲಿಂದ ದುಡ್ಡು ತಗೊಳ್ಳೋದು, ವಾಪಸ್ ಕೊಡ್ಬೇಕಾದ್ರೆ ಅನ್ಯಾಯ, ಇದ್ರ ಬಗ್ಗೆ ಯಾರೂ ಮಾತಾಡಲ್ಲ. ಜನರಿಗೆ ಹಾದಿ ತಪ್ಪಿಸ್ತಕ್ಕಂಥದ್ದು ವ್ಯವಸ್ಥೆನ BJPಯವರು ಅದೊಂದು ರೋಗ, ಅವ್ರು ಮಾಡೋಕ್ಕೆ ಹೋಗ್ತಾರೆ, ಅದರಿಂದ ಏನೂ ಉಪಯೋಗ ಆಗಲ್ಲ. ಗ್ಯಾರಂಟಿಗಳು ನಾವೇನು ಮಾತನ್ನು ಕೊಟ್ಟು ಉಳಿಸ್ಕೊಂಡು ಬಂದಿದ್ದೀವಿ, ಯಾರಿಗೂ ಕಮಿಷನ್ ಇಲ್ಲ, ಡೈರೆಕ್ಟಾಗಿ ಬಡವ್ರ ಮನೆಯಲ್ಲಿ ಬಡವ್ರ ಕೈಯಲ್ಲಿ ದುಡ್ಡಿದ್ರೆ ರಾಜ್ಯ ಸುಸಜ್ಜಿತವಾಗಿ ಮುಂದೆ ಹೋಗುತ್ತೆ ಅನ್ನೋದಕ್ಕೆ ಉದಾಹರಣೆ ಈ ಗ್ಯಾರಂಟಿನ ಕಾಪಿ ಮಾಡಿರ್ತಕ್ಕಂಥ BJPಯವರು. ಫಸ್ಟ್ ಅದಕ್ಕೆ ಉತ್ತರ ಕೊಡಲಿ.
ಅಲ್ಲ ಸರ್, SC TSP ಅನುದಾನ ಕೂಡ 39,000 ಕೋಟಿ ಬೇರೆ ಮಾನ್ಯ.
ಅದಕ್ಕೆಲ್ಲ ಮಾನ್ಯ ಮುಖ್ಯಮಂತ್ರಿಗಳು ಆ ಹಂತದಲ್ಲಿ ಉತ್ತರ ಕೊಟ್ಟಿದ್ದಾರೆ. ಅವ್ರು ಹೇಳ್ತಾರೆ ಅಂತೇಳಿ ಉತ್ತರ ಕೊಡೋದಕ್ಕೊಬ್ಬ ಸಚಿವನಾಗ ನಾನೇನು ಮಾಡೋ ಕೆಲಸ ಇಲ್ಲ. ಹಾಂ, ಅದೆಲ್ಲ ಲೆಕ್ಕ ಇಟ್ಕೊಂಡು ಮಾತಾಡ್ಬೇಕು, ಸುಮ್ಮನೆ ಬುಲ್ಡೆ ಬಿಟ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ.
ಸರ್, ಈಗ ಚಿಂತಾಮಣಿ ತಾಲೂಕಲ್ಲಿ ಚಿಕ್ಕ ಮಕ್ಕಳ ಮೇಲೆ ಹಲ್ಲೆ ಮಾಡಿದ್ರು ಅಂತ BO ಮೇಲೆ FIR ಆಗಿದೆ, ಮಗು ಕಣ್ಣು ಕೂಡ ಹೋಗಿದೆ.
ಹೌದು ಹೌದು ಹೌದು. ನೋ ಸಿ, ಇವೆಲ್ಲ ಏನಾಗುತ್ತೆ, ಯಾವುದೇ ಥರದ ಮಕ್ಕಳಿಗೆ ಅಗೌರವ ಕೊಡ್ತಕ್ಕಂಥದ್ದಾದರೆ, ಮಾನವೀಯತೆಯನ್ನು ಬೇರೆ ರೀತಿಯಲ್ಲಿ ನೋಡಿದರೆ ಕಾನೂನು ಭಾಳ ಸ್ಟ್ರಿಕ್ಟಾಗಿರ್ತದೆ ಅನ್ನೋದಕ್ಕೆ ಉದಾಹರಣೆಗಳಿವು. ಆಗಬಾರ್ದು ಅಂತ ನಾನು ಬೇಡ್ಕೊಳ್ತೀನಿ, ಟೀಚರ್ಸಲ್ಲೂ ಬೇಡ್ಕೊಳ್ತೀನಿ, ಪೋಷಕರಲ್ಲೂ ಅಷ್ಟೇ, SDMC ಅವರು ಎಲ್ಲರೂ ಕೂಡ ನೀವು ಜವಾಬ್ದಾರಿ ತಗೊಳ್ಬೇಕಾಗುತ್ತೆ, ನನ್ನಿಂದನೂ ಸೇರಿ ಎಲ್ಲರೂ ಕೂಡ, ಜನಪ್ರತಿನಿಧಿಗಳು, ವಿರೋಧ ಪಕ್ಷದವರು ಎಲ್ಲ ಸರ್.
ಆ ಮಗು ಕಣ್ಣು ಕೂಡ ಹೋಗಿದೆ ಸರ್.
ಇಲ್ಲ ಇಲ್ಲ, ಹೌದು, ಆ ಥರ ಆದಾಗ ಅವರಿಗೆ ಕಠಿಣವಾಗಿರ್ತಕ್ಕಂಥ ಶಿಕ್ಷೆ ಕಾನೂನಲ್ಲಿ ಏನಿದೆ ಅದನ್ನು ಮಾಡ್ತೀವಿ ನಾವು. ಹಿಂದೆ ಮುಂದೆ ನೋಡಿದ್ದೆಲ್ಲ ಅದನ್ನು ಮಾಡ್ತೀವಿ, ಅದನ್ನು ಮಾಡೇ ಮಾಡ್ತೀವಿ.
ಚಿಕಿತ್ಸೆಗೆ ಇಲಾಖೆಯಿಂದ ಏನಾದ್ರು?
ಅದಕ್ಕೆಲ್ಲ ಇರ್ತವೆ, ಅದಕ್ಕೆಲ್ಲ ಕಾನೂನು ಇರ್ತವೆ.
ಈ ದಿನ ನಮ್ಮ ಹುರುಳಿ ಗ್ರಾಮದಲ್ಲಿ, ಸೊರಬ ಕ್ಷೇತ್ರದ ಹುರುಳಿ ಗ್ರಾಮದಲ್ಲಿ ಮಧು ಬಂಗಾರಪ್ಪನವರು ಬಹಳ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ, ಅದರಲ್ಲೂ ಸಾರ್ವಜನಿಕ ಆಸ್ತಿಯನ್ನು ಅಭಿವೃದ್ಧಿ ಮಾಡ್ತಕ್ಕಂಥ ಕ್ರಿಯಾಶೀಲವಾಗಿರ್ತಕ್ಕಂಥ ಕೆಲಸವನ್ನು ಇವತ್ತು ಮಾಡಿರತಕ್ಕಂಥದ್ದು ಬಹಳ ಹೆಮ್ಮೆ ತರ್ತಕ್ಕಂಥ ವಿಚಾರ. ಇವತ್ತು ಸುಮಾರು 1 ಕೋಟಿಗೂ ಹೆಚ್ಚು ಸರ್ಕಾರಿ ಶಾಲೆ ಮತ್ತು ಅನುದಾನಿತ ಶಾಲೆಗಳಲ್ಲಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಓದ್ತಾ ಇದ್ದಾರೆ. ಅವನಿಗೆ ಮೂಲಭೂತ ಸೌಕರ್ಯಗಳಾದ ಬಿಲ್ಡಿಂಗ್ ಇರ್ಬೋದು, ಕಾಂಪೌಂಡ್ಸ್ ಇರ್ಬೋದು, ಟಾಯ್ಲೆಟ್ಸ್ ಇರ್ಬೋದು, ಇದನ್ನು ನರೇಗಾ ಯೋಜನೆಯಲ್ಲಿ ಯಾವ ರೀತಿ ಮಾಡ್ಬೋದು ಅನ್ನೋದನ್ನು ಒಂದು ಮಾಡಲ್ಲಾಗಿ ಈ ರಾಜ್ಯಕ್ಕೆ ತೋರಿಸ್ತಾ ಇದ್ದಾರೆ. ಇದೊಂದು ಇನ್ಸ್ಪಿರೇಷನ್. ಎಲ್ಲ ತಾಲೂಕಿನ ಶಾಸಕರು ಕೂಡ ಇದನ್ನು ಅಳವಡಿಸಿದ್ರೆ ನಮ್ಮ ಆಯಾ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ರೂಮ್ಸು ಕೊರತೆ ಇರತಕ್ಕಂಥ, ಶೌಚಾಲಯ ಕೊರತೆ ಇರತಕ್ಕಂಥ ಪ್ರಾಬ್ಲಮನ್ನು ನಾವು ಸಾಲ್ವ್ ಮಾಡ್ಬೋದು ನರೇಗಾ ಯೋಜನೆಯಲ್ಲಿ ಅನ್ನೋದನ್ನು ತೋರಿಸ್ಕೊಟ್ಟಿದ್ದಾರೆ.
ಜನಾಕ್ರೋಶ ಯಾತನೆ ಬಿಜೆಪಿ
ಈಗಾಗಲೇ ಮಧು ಅವರು ಉತ್ತರ ಕೊಟ್ಟರಲ್ಲ, ಈಗಾಗಲೇ ಮುಖ್ಯಮಂತ್ರಿಗಳು ಅಸೆಂಬ್ಲಿಯಲ್ಲಿ ಸವಿಸ್ತರವಾಗಿ ಅದು ಉತ್ತರ ಕೊಟ್ಟಿದ್ದಾರೆ. ಅವರು ಮಾಡೋದ್ರಲ್ಲಿ ಏನು ಇದಿಲ್ಲ. ಯಾಕಂದರೆ 5 ವರ್ಷ ಅವರು ಯಾವ ರೀತಿ ರಾಜ್ಯದಲ್ಲಿ ಅಧಿಕಾರ ನಡೆಸಿದ್ರು ಅನ್ನೋದನ್ನು ಜನ ಇನ್ನೂ ಮರ್ತಿಲ್ಲ. ಅದಕ್ಕೆ ಅವರಿಗೆ ಸರಿಯಾದ ಪಾಠ ಕಲಿಸಿ ನಮ್ಮ ಕಾಂಗ್ರೆಸ್ಗೆ 136 ಸೀಟ್ಗಳನ್ನು ಕೊಟ್ಟರು. ಅದನ್ನು ಅವ್ರಿಗೆ ಸಹಿಸ್ಕೊಳಕ್ಕಾಗ್ತಾ ಇಲ್ಲ, ನಮ್ಮ ಅಭಿವೃದ್ಧಿಗಳನ್ನು ಸಹಿಸ್ಲಿಕ್ಕೆ ಆಗ್ತಾ ಇಲ್ಲ.
ಗ್ಯಾರಂಟಿ ಜೊತೆಗೆ ಈ ಬೆಲೆ ಏರಿಕೆ ಸ್ವಲ್ಪ ಜನರಿಗೆ ಹೊರೆ ಆಗ್ತಿದೆಯಾ ಅಂತ.
ಗ್ಯಾರಂಟಿ ಜೊತೆ ಗ್ಯಾರಂಟಿ ಅದು ನಮ್ಮ ಆರ್ಥಿಕವಾಗಿ ಎಲ್ಲ ವರ್ಗದ ಜನರಿಗೆ ಶಕ್ತಿಯನ್ನು ಕೊಡ್ತಾ ಇದೆ. ಆರ್ಥಿಕ ಹೊರೆ ಆಗ್ತಕ್ಕಂಥದ್ದು ಈಗ ಹೇಳಿದ್ರು ಅವರು ಮಧು ಅವರು, ಗ್ಯಾಸು, ಪೆಟ್ರೋಲು, ಡೀಸೆಲ್ಲು ಈ ರೀತಿ ಆಗಿರ್ತಕ್ಕಂಥದ್ದು. ಯಾಕಂದ್ರೆ ನಾವು ಡೀಸೆಲ್ಲು ನಾವೇನು ಕರೆಂಟ್ ಫ್ರೀ ಮಾಡಿದ್ದೀವಿ, ಬಡವರಿಗೆ ಏನು ಅವಶ್ಯಕತೆ ಇದೆ 5 ಗ್ಯಾರಂಟಿಗಳನ್ನು ನಮ್ಮ ಸರ್ಕಾರ ಕೊಟ್ಟಿದೆ. ಇದರಲ್ಲಿ ಆರ್ಥಿಕ ಹೊರೆ ಅನ್ನೋ ಪ್ರಶ್ನೆ ಬರೋದಿಲ್ಲ.
ಕೊಡಗು ಬಿಜೆಪಿ ಕಾರ್ಯಕರ್ತನ ಹತ್ಯೆ ಸಾವಿನ ಆತ್ಮಹತ್ಯೆ ವಿಚಾರದಲ್ಲಿ ಶಾಸಕರ ಹೆಸರುಗಳು ಕೇಳಿ ಬರ್ತಾ ಇದೆ.
ಅದು ಅದು ಈಗಾಗಲೇ ಸಮರ್ಥವಾಗಿರ್ತಕ್ಕಂಥ ಗೃಹ ಇಲಾಖೆ.